ಇವರಿಗೆ ಬರದಲ್ಲಿ ದೌಲತ್ತು. ಜಮೀರ್ ಅವರೇ ಟ್ವೀಟ್ ಮಾಡಿದ್ದಾರೆ, I am going with proud with chief minister jet flight. ಇಲ್ಲೊಂದಿದೆ, ಶಾಲೆಗೆ JCBಯಲ್ಲೇ ಪಯಣ. We are suffering from travelling in JCB, suffering travelling in JCB. ಒಂದು ಕಡೆ ಮಕ್ಕಳು, ಇನ್ನೊಂದು ಕಡೆ ಜೆಟ್ಟಲ್ಲಿ we are very proud to travel Vidhana Soudha ಅಂತ ಹೇಳಿ ಟ್ವೀಟ್ ಮಾಡಿದ್ದಾರೆ. ನೋಡಿ, ಎರಡು ಬರದ ಛಾಯೆ ಇರುವಂಥ ಸಂದರ್ಭದಲ್ಲಿ ಎರಡು ಫೋಟೋ, JCB ಮತ್ತು ಜೆಟ್ಟಲ್ಲಿ ಹೋಗ್ತಾ ಇರುವಂಥ ಫೋಟೋನ ನೋಡಿದ್ದೀನಿ. ಇದು ಬೇಕಾಗಿತ್ತ ಇವ್ರಿಗೆ? ಸಿದ್ದರಾಮಯ್ಯನವರು ನಾವು ಸಮಾಜವಾದಿ ಸಮಾಜವಾದಿ ಅಂತ ಹೇಳ್ತಾರೆ. ಇದನ್ನ ಸಮಾಜವಾದಿ ಮಕ್ಕಳನ್ನು JCB ಕಳಿಸಿ ನೀವು ಜೆಟ್ಟಲ್ಲಿ ಓಡಾಡೋದನ್ನ ಸಮಾಜವಾದಿ? ರಾಜ್ಯದಲ್ಲಿ ಬರ ಇರುವಂಥ ಸಂದರ್ಭದಲ್ಲಿ ಇದೆಲ್ಲ ಅವಶ್ಯಕತೆ ಇತ್ತಾ? ಇನ್ನೇನು ಕೋವಿಡಿನ ಮಹಾಮಾರಿ ಕೂಡ ಆಗಲೇ ಕಾಲಿಟ್ಟು 15-20 ದಿನ ಆಗಿದೆ, ಪ್ರಾರಂಭ ಆಗಿದೆ, ಕೇರಳದಲ್ಲಿ ಶುರುವಾಗಿದೆ. ನಾರ್ಮಲಿ ಕೇರಳಕ್ಕೆ ಬಂದರೆ Karnataka next, that is the process. ನಾನು ಕೂಡ ಕೋವಿಡ್ ಇನ್ಚಾರ್ಜ್ ಆಗಿ 2 ವರ್ಷ ಕೆಲಸ ಮಾಡಿದ್ದೀನಿ. ಕೇರಳ ಬಂದ ತಕ್ಷಣ ಕರ್ನಾಟಕಕ್ಕೆ ಬಂದೇ ಬರ್ತದೆ. ಒಂದು ಕಡೆ ಬರ, ಇಂಥ ಸಂದರ್ಭದಲ್ಲಿ ಈ ಥರದ ದೌಲತ್ತು ನಿಮಗೆ ಅವಶ್ಯಕತೆ ಇತ್ತಾ? ಇದು ಬೇಕಾಗಿತ್ತಾ? ಬರದಲ್ಲಿ ನಿಮಗೆ ದೌಲತ್ತು ಮಾಡುವಂಥ ಅವಶ್ಯಕತೆ ಇತ್ತಾ ಅನ್ನೋ ಪ್ರಶ್ನೆ ಇವತ್ತು ಕಾಡ್ತಾ ಇದೆ ಜನಗಳಿಗೆ. ಇದನ್ನು ನಾನು ಭಾಳ ಖಂಡಿಸ್ತೀನಿ ಇದನ್ನು. ಎರಡನೇದು, ಪ್ರಮುಖವಾಗಿ BR Patil ಅನ್ನೋ ಒಬ್ಬ ನಮ್ಮ ಅಭಿವೃದ್ಧಿಯ ಕಾಳಜಿ ಇರುವ ಒಬ್ಬ ಶಾಸಕ, ಕಾಂಗ್ರೆಸ್ಸಿನ ಅಭಿವೃದ್ಧಿ ಬಗ್ಗೆ ಕಾಳಜಿ ಇರುವಂಥ ಶಾಸಕ BR ಪಾಟೀಲ್ರವರು, ಅವರು KDP ಮೀಟಿಂಗಲ್ಲಿ ಅವರು ಭಾಳ ಮಾರ್ಮಿಕವಾಗಿ ಮಾತಾಡಿದ್ದಾರೆ. ಆಳುವ ಪಕ್ಷದ ಶಾಸಕರವರು. ಅಭಿವೃದ್ಧಿ ಕುಂಠಿತ ಆಗಿದೆ, ಮಂತ್ರಿಗಳ ಮುಂದೆನೆ ಅಭಿವೃದ್ಧಿ ಕುಂಠಿತ ಆಗಿದೆ, ಒಂದೇ ಒಂದು ಕಲ್ಲನ್ನು ಕೂಡ ಕಳೆದ 7 ತಿಂಗಳಲ್ಲಿ ಒಂದೇ ಒಂದು ಅಭಿವೃದ್ಧಿಯ ಕಲ್ಲು ಕೂಡ ನನ್ನ ಕ್ಷೇತ್ರದಲ್ಲೇ ಹಾಕಿಲ್ಲ, ಜನ ನಮ್ಮನ್ನು ಛೀಮಾರಿ ಆಗ್ತಾ ಇದ್ದಾರೆ ಅಂತೇಳಿ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡುವ BR ಪಾಟೀಲ್ರವರು ಹೇಳಿದ್ದಾರೆ. ಈಗಾಗಲೇ ಅವರು ಮುಖ್ಯಮಂತ್ರಿಗೆ ಹಲವಾರು ಪತ್ರ ಬರೆದಿದ್ದಾರೆ, ಸುಮಾರು 20 ಜನರ ಸಹಿ ಇರುವಂಥ ಪತ್ರನೂ ಕೂಡ ಬರೆದಿರೋದು ಹಳೆ ಮಾತು. ಈಗ ಹೊಸದಾಗಿ ಅವರು ಹೇಳಿರುವಂಥದ್ದು. ನಾನು ಕಾಂಗ್ರೆಸ್ ಅವರು ಕಲ್ಲು ಹಾಕಿದ್ದಾರೆ. BR Patil ಅವರಿಗೆ ಗೊತ್ತಿಲ್ಲ. BR Patil ಅವ್ರಿಗೆ ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಅವರು ಕಲ್ಲು ಹಾಕಿದ್ದಾರೆ. ಯಾರ ಮೇಲೆ ಅಂದರೆ 7 ಕೋಟಿ ಜನಗಳ ಮೇಲೆ ತಲೆ ಮೇಲೆ ಕಲ್ಲನ್ನು ಹಾಕಿದ್ದಾರೆ. ಕರ್ನಾಟಕದ ಇತಿಹಾಸದಲ್ಲಿ ನೀರಿನ ತೆರಿಗೆ ಹಾಕ್ತಾ ಇದ್ದಾರೆ ಈಗ. ಇನ್ನು ಮುಂದೆ ನೀವು ಕಾಲುವೆ ನೀರು ತಗೊಂಡ್ರೂ ಕೂಡ, ಕಾಲುವೆ ನೀರು ತಗೊಂಡ್ರೆ ತೆರಿಗೆ ಕಟ್ಟಬೇಕು, ಕೆರೆ ನೀರು ತಗೊಂಡ್ರೆ ತೆರಿಗೆ ಕಟ್ಟಬೇಕು, ನದಿ ನೀರು ತಗೊಂಡ್ರೆ ತೆರಿಗೆ ಕಟ್ಟಬೇಕು, ಡ್ಯಾಮ್ ನೀರು ತಗೊಂಡ್ರೆ ತೆರಿಗೆ ನೀರು ಕಟ್ಟಬೇಕು. ಅದರಲ್ಲಿ ಒಂದು ಮಿಸ್ಟೇಕ್ ಆಗಿದ್ರೆ ಸಮುದ್ರ ಒಂದು ಬಿಟ್ಬಿಟ್ಟಿದ್ದಾರೆ. ಯಾಕೆ ಬಿಟ್ಟರು ಅಂತ ಗೊತ್ತಿಲ್ಲ. ಅದಕ್ಕೂ ಹಾಕ್ಬಿಟ್ಟಿದ್ರೆ ಸರ್ವ ಎಲ್ಲ ಆಗೋಡೋದು, ಎಲ್ಲ ನೀರಿಗೂ ಆಗೋಡೋದು.